ಮಂಡ್ಯದ ಅಶೋಕ್ ನಗರದ ಮೂರನೇ ಕ್ರಾಸ್ನಲ್ಲಿದ್ದ ಮರಗಳ ತೆರವಿಗೆ ಮುಂದಾಗಿದ್ದ ಕಾರ್ಮಿಕರನ್ನ ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಯೋಗಣ್ಣ ನೇತೃತ್ವದಲ್ಲಿ ಕಾರ್ಯಕರ್ತರು ತಡೆದಿದ್ದಾರೆ ಇದೇ ವೇಳೆ ಜಿಲ್ಲಾಧ್ಯಕ್ಷ ಯೋಗಣ್ಣ ಪ್ರಶ್ನಿಸಿದಾಗ ಸಿಬ್ಬಂದಿಗಳು ಮರಗಳನ್ನ ಕಡಿಯೋದಕ್ಕೆ ಟೆಂಡರ್ ಆಗಿದೆ ಅರಣ್ಯ ಇಲಾಖೆ ಅನುಮತಿ ಪಡೆದು ಬಂದಿದ್ದೇವೆ ಅಂತ ಸಬೂಬು ಹೇಳಿದ್ದಾರೆ ಈ ವೇಳೆ ಮರಗಳನ್ನು ಕಡಿಯದಂತೆ ಜಯ ಕರ್ನಾಟಕ ಸಂಘಟನೆ ಕಾರ್ಯಕರ್ತರು ಮರ ಕಡಿಯೋದನ್ನ ತಡೆಯುತ್ತಿದ್ದಂತೆ

ಇನ್ನು ಫೋನ್ ಮೂಲಕ ಕರೆ ಮಾಡಿ ಮಾತನಾಡಿದಾಗ ಅಧಿಕಾರಿ ಯಾವುದೇ ಅನುಮತಿ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ ನಾನು ಹೇಳಿದ್ದು ನಿಮ್ ಗಮನಕ್ಕೆ ಬರ್ತೇನೆ ಈ ಪರ್ಮಿಷನ್ ನ ಕೊಡ್ತಾರ ಗಮನಕ್ಕೆ ಬರುತ್ತೆ ಅಲ್ವಾ ಬಂದ್ಮೇಲೆ ಬುಡ ಸಮೇತ ಕಿತ್ತಾಕೋಕ್ಕೆ ಒಬ್ಬ ಡಿಒಕ್ ಆಗಿ ನೀವು ಹೆಂಗೆ ಸರ್ ಇದನ್ನ ಪರ್ಮಿಷನ್ ಮಾಡಿದಿರಿ ಸಾರ್ ನೀವು ಕೊಟ್ಟಿ ಹೌದು ನೀವು ಕೊಟ್ಟಿದ್ದೀರಿ ಅಂತಾರೆ ಬೇಕಾದಷ್ಟು ಜನ ಇದ್ದಾರೆ ಸಾರ್ ತುಂಬ ಜನ ಇದ್ದಾರೆ ಇಲ್ಲಿ ಆ ಕಡಿಯಕ್ಕೆ ಬಂದಿರೋರು ಎಲ್ಲ ಹೋದ್ರು ಈಗ ಬೈದ್ರು ರೇಗಾರ್ಡನ್ ಮೇಲೆ ಎಲ್ಲರೂ ಅವರು ನಮಗೇನು ಗೊತ್ತಿಲ್ಲ ನಾವು ದುಡ್ಡು ಕಟ್ಟಿದೀವಿ ನಾವು ತಗೊಂಡಿದೀವಿ ಪರ್ಮಿಷನ್ ಇದೆ ಇಲ್ಲಿ ಅಂತ ಪರ್ಮಿಷನ್ ತೋರಿಸ್ತಾರೆ ನೀವು ಏನಾರು ಹಂಗೆ ಅನಾನುಕೂಲ ಆಗೋಂಗಿದ್ರೆ ಅಕ್ಕಪಕ್ಕ ಮನೆಯವ್ರಿಗೋ ಸೈಟ್ ಅವ್ರಿಗೋ ಇನ್ನೊಬ್ರಿಗು ಅನಾನುಕೂಲ ಆಗುತ್ತೆ ಅನ್ನೋಂಗಿದ್ರೆ ಮರನ ಡ್ರೆಸ್ಸಿಂಗ್ ಮಾಡೋಕೇಳ್ಬೇಕಲ್ವಾ ಬರ ಡ್ರೆಸ್ಸಿಂಗ್ ಮಾಡೋದು ಬಿಟ್ಟು ನೀವು ಬುಡ ಸಮೇತ ಅಕ್ಕಿತಾಕು ಪರ್ಮಿಷನ್ ಕೊಡ್ತೀನಿ ಅಂದರೆ ಹೆಂಗೆ ರಾಜು ಅವರ ನೀವು ಜಯ ಕರ್ನಾಟಕ ಸಂಘಟನೆ ಮಂಡ್ಯದ ಅಶೋಕ್ ನಗರದ ಮೂರನೇ ಕ್ರಾಸ್ನಲ್ಲಿದ್ದ ಮರಗಳ ತೆರವಿಗೆ ಮುಂದಾಗಿದ್ದ ಕಾರ್ಮಿಕರನ್ನ ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಯೋಗಣ್ಣ ನೇತೃತ್ವದಲ್ಲಿ ಕಾರ್ಯಕರ್ತರು ತಡೆದಿದ್ದಾರೆ ಇದೇ ವೇಳೆ ಜಿಲ್ಲಾಧ್ಯಕ್ಷ ಯೋಗಣ್ಣ ಪ್ರಶ್ನಿಸಿದಾಗ ಸಿಬ್ಬಂದಿಗಳು ಮರಗಳನ್ನು ಕಡಿಯೋದಕ್ಕೆ ಟೆಂಡರ್ ಆಗಿದೆ ಅರಣ್ಯ ಇಲಾಖೆ ಅನುಮತಿ ಪಡೆದು ಬಂದಿದ್ದೇವೆ ಅಂತ ಸಬೂಬು ಹೇಳಿದ್ದಾರೆ ಈ ವೇಳೆ ಮರಗಳನ್ನು ಕಡಿಯದಂತೆ ಜಯ ಕರ್ನಾಟಕ ಸಂಘಟನೆ ಕಾರ್ಯಕರ್ತರು ಮರ ಕಡಿಯೋದನ್ನ ತಡೆಯುತ್ತಿದ್ದಂತೆ ಕಾರ್ಮಿಕರು ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ ಬೇರೆ ಜನ ಮಾಡಿದ್ರೆ ಅವರ ಇನ್ನು ಬಂದು ಮನೆ ಕಡಿತೀವಿ ಅಂತ ಕಡಿತ ಗೊತ್ತಾಯ್ತಾರ ಇವತ್ತು ಗೊತ್ತಿದ್ರೆ ಅಂದ್ರೆ ಆದ್ರೆ ಅದನ್ನ ಇರ್ತೀವಿ ಅಂತ ಹೇಳುವುದನ್ನ ಅದನ್ನ ಮಾಡಿ ಮಾಡಿರ್ತಕ್ಕ ಅರಣ್ಯ ಅಧಿಕಾರಿಗಳು ಕಡದಾಗ ಅವು ಏನಾರು ಇದು ಬೇಡವಾ ಅವ್ರಿಗೆ ಇನ್ನು ಆರ್ ಮೂಲಕ ಕರೆ ಮಾಡಿ ಮಾತನಾಡಿದಾಗ ಅಧಿಕಾರಿ ಯಾವುದೇ ಅನುಮತಿ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ ನಾನು ಗಮನಕ್ಕೆ ಗಮನಕ್ಕೆ ಈ ಬರುತ್ತೆ ಅಲ್ವಾ ಬಂದ್ಮೇಲೆ ಬುಡ ಸಮೇತ ಕಿತ್ತಾಕೋಕೆ ಒಬ್ಬ ಒಫ್ ಆಗಿ ನೀವ್ ಹೆಂಗೆ ಸರ್ ಇದನ್ನ ಪರ್ಮಿಷನ್ ನೀವು ಕೊಟ್ಟಿ ಹೌದು ನೀವು ಕೊಟ್ಟಿದ್ದೀರಿ ಅಂತಾರೆ ಬೇಕಾದಷ್ಟು ಜನ ಇದ್ದಾರೆ ಸರ್ ತುಂಬಾ ಜನ ಇದಾರೆ ಆ ಕಡಿಯಕ್ಕೆ ಬಂದಿರೋರು ಎಲ್ಲ ಹೋದ್ರು ಈಗ ಬೈದ್ರು ರೇಗಾರ್ಡನ್ ಮೇಲೆ ಎಲ್ಲರೂ ಅವರು ನಮ್ಗೆ ಏನ್ ಗೊತ್ತಿಲ್ಲ ನಾವು ದುಡ್ಡು ಕೊಟ್ಟಿದ್ದೀವಿ ನಾವು ತಗೊಂಡಿದೀವಿ ಪರ್ಮಿಷನ್ ಇದೆ ಇಲ್ಲಿ ಅಂತ ಪರ್ಮಿಷನ್ ತೋರಿಸ್ತಾರೆ ನೀವು ಏನಾರು ಹಂಗೆ ಅನಾನುಕೂಲ ಆಗಂಗಿದ್ರೆ ಅಕ್ಕಪಕ್ಕ ಮನೆಯವ್ರಿಗೋ ಸೈಟ್ ಅವ್ರಿಗೋ ಇನ್ನೊಬ್ರಿಗೂ ಅನಾನುಕೂಲ ಆಗುತ್ತೆ ಅನ್ನೋಂಗಿದ್ರೆ ಮರನ ಡ್ರೆಸ್ಸಿಂಗ್ ಮಾಡಕ್ ಹೇಳ್ಬೇಕಲ್ವಾ ಬರ ಡ್ರೆಸ್ಸಿಂಗ್ ಮಾಡೋದ್ ಬಿಟ್ಟು ನೀವು ಬುಡ ಸಮೇತ ಕಿತಾಕು ಪರ್ಮಿಷನ್ ಕೊಡ್ತೀನಿ ಅಂದ್ರೆ ಹೆಂಗೆ ರಾಜು ಅವರ ನೀವು ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಯೋಗಣ್ಣ ಮಾತನಾಡಿ ಹರಾಜು ಪ್ರಕ್ರಿಯೆ ಯಾರಿಗೂ ತಿಳಿಯದೆ ಬಹಿರಂಗ ಹರಾಜು ಅಂತ ಹೇಳ್ತಿದ್ದಾರೆ ಮೂರು ದಿನ ಸರ್ಕಾರಿ ರಜೆ ಇದೆ ಈ ವೇಳೆ ಏಕಾಏಕಿ ಮರಗಳ ತೆರವಿಗೆ ಮುಂದಾಗಿದ್ದಾರೆ ಮರಗಳನ್ನು ಕಡಿಯುವುದು ಸುಲಭ ಬೆಳೆಸುವುದು ಕಷ್ಟ ಅಧಿಕಾರಿಗಳು ದುಡ್ಡಿನ ಆಸೆಗೆ ಈ ರೀತಿ ಅನುಮತಿ ಕೊಟ್ಟಿದ್ದಾರೆ ಚೆನ್ನಾಗಿರುವ ಮರಗಳನ್ನು ತೆರವು ಮಾಡಲು ಮುಂದಾಗಿರುವವರ ವಿರುದ್ಧ ಕ್ರಮ ಜರುಗಿಸಬೇಕು ಮತ್ತು ಏಪ್ರಿಲ್ ಹದಿನೈದರಂದು ಅರಣ್ಯ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕ್ತೇವೆ ಅಂತ ಎಚ್ಚರಿಕೆ ನೀಡಿದ್ರು ಈ ಅರಣ್ಯ ಅಧಿಕಾರಿಗಳು ಮಾಡ್ತಾ ಇರುವಂತಹ ಕೃತ್ಯಗಳು ತಾಯಿನ ಮಾರಿ ದುಡ್ಡು ಮಾಡುವಂಥ ಲೆಕ್ಕಾಚಾರದಲ್ಲಿ ಅರಣ್ಯಾಧಿಕಾರಿ ಬಂದವ್ರೆ ಅದಕ್ಕೆ ಸಾತು ಏನು ಅಂದರೆ ಯಾವುದೊಬ್ಬ ವ್ಯಕ್ತಿ ಅಂದ್ರೆ ಈ ಜಾಗದ ಈ ಕಾಡು ಮನೆ ಅಥವಾ ಸರೋವರ ನನ್ನ ಸರೋವರ ಹೋಟ್ಲಲ್ಲಿ ಇರ್ಬೋದು ಈ ಜಾಗದ ಓನರ್ ಹೇಳುವಂಥದ್ದು ಈ ಮರದಿಂದ ನನಗೆ ತೊಂದರೆ ಆಗ್ತಾ ಇದೆ ಈ ಮರನ ಬಿಡೋ ಸಮೇತ ಕಿತ್ತಾಕ್ಬೇಕು ಅಂತ ಅವ್ರ ಕೈಲಿ ಬೆಟ್ಟ ಇದನ್ನ ನೆಟ್ಟಿ ನೀರಾಕಿ ಹಾಕಿ ಯೋಗ್ಯತೆ ಇಲ್ಲಿದ್ರು ಕೂಡ ಇದು ದೊಡ್ಡ ಮರನ ಕಡಿದು ಅರಣ್ಯಾಧಿಕಾರಿಗಳು ದುಡ್ಡಿಗೆ ಮಾರಬೇಕು ಅಂತ ಹೊರಟವ್ರೆ ಇದನ್ನ ಇಪ್ಪತ್ತ ಆರು ಸಾವಿರ ರೂಪಾಯಿಗೆ ಒಂದು ಬೀಟ್ನ ಮಾಡೋರೆ ಈ ಲೈನ್ ಅಲ್ಲಿ ತುಂಬಾ ಮರಗಳಿದೆ ಇದು ಬಾಲಭವನ ರೋಡು ಬಾಲಭವನ ಪಾರ್ಕ್ ರೋಡು ಜೊತೆಗೆ ಮಹಿಳಾ ಸಮಾಜ ರೋಡು ಇದರಲ್ಲಿ ತುಂಬಾ ನೆರಳಿದೆ ಇಲ್ಲಿ ವೆಹಿಕಲ್ ಗಳಿರ್ಬೋದು ಅಥವಾ ಬಾಹಿ ಬಿಹಾರಿಗಳು ಈ ರೋಡ್ ಅಲ್ಲಿ ತುಂಬಾನೇ ಓಡಾಡ್ತಾರೆ ಇಲ್ಲಿ ಕೂತು ವಿಶ್ರಾಂತಿ ತಗೊಂಡು ಹೋಗ್ತಾರೆ ಇಂತಹ ಪರಿಸ್ಥಿತಿ ಇರುವಾಗ ಈ ಜಾಗದ ಓನರ್ ಎಂತ ಅರ್ಕೆ ಉತ್ತರ ಕೊಡ್ತಾರೆ ಅಂದ್ರೆ ಈ ಮರದ ಅವಶ್ಯಕತೆ ನನ್ಗಿಲ್ಲ ಈ ಮರನ ಕಡ್ಸ ಹಾಕ್ತೀನಿ ಯಾರೇ ಬಂದ್ರು ಕೂಡ ಬಿಡೋದಿಲ್ಲ ಅನ್ನೋ ಮೆಂಟಾಲಿಟಿಗೆ ಮಾತಾಡ್ತಾರೆ ಈ ಮರದ ಅವಶ್ಯಕತೆ ನಮ್ಗಿದೆ ಇಲ್ಲಿ ಸಾರ್ವಜನಿಕರಿಗಿದೆ ಹಾಗಾಗಿ ನಾನು ಈ ಮರ ಕಡೆಯ ಬಿಡ್ತಿಲ್ಲ ಇವತ್ತು ಕಾರಣ ಈ ಪ್ರತಿ ದಿನ ಇಂತ ಪರಿಸರ ದ್ರೋಹಿಗಳು ಈ ಪರಿಸರನ ಹಾಳು ಮಾಡ್ತಾ ಇದ್ರೆ ಏನ್ ಮಾಡ್ಬೇಕು ಈ ಸಮಾಜ ನೋಡ್ಕೊಂಡು ಅದನ್ನ ನಗ್ತಾ ಇರ್ತದೆ ಹಿಂದೆ ಈ ಸಾರ್ವಜನಿಕವಾಗಿ ನಿಂತಿರುವಂತ ಜನ ಕೂಡ ಅದಕ್ಕೆ ಬೆಂಬಲ ಕೊಡ್ತಾರೆ ಇದು ಸರಿಯಲ್ಲ ಯಾಕೆಂದ್ರೆ ಮುಂದಿನ ಪೀಳಿಗೆಗೆ ನೀರಿಲ್ಲ ಮರ ಇಲ್ಲ ಗಾಳಿ ಇಲ್ಲ ಇದೆಲ್ಲನೂ ಹೇಳ್ತಾರೆ ಮರ ಕಡೆಯ ಬಂದಿರೋದು ಈ ಹರಾಜಲ್ ತಗೊಂಡಂತ ಪಾರ್ಟಿ ಕಡೆಗೆ ಬಂದಿರೋಂತವ್ರು ಅದಕ್ಕೆ ಪರ್ಮಿಷನ್ ಕೊಟ್ಟಿರುವಂಥವ್ರು ಅರಣ್ಯ ಇಲಾಖೆಯಿಂದ ಇವರು ದುಡ್ಡು ಮಾಡೋ ದಂಧೆ ಮಾಡಿಕೊಂಡು ಇವತ್ತು ಇದನ್ನ ನನಗ ಮಾಹಿತಿ ಬಂದಿರೋ ಪ್ರಕಾರ ಅರವತ್ತೈದು ಸಾವಿರ ರೂಪಾಯಿಗೆ ಮರದ ಇಲ್ಲಿಂದ ಏನು ಬಾ ಇದಿದೆ ಬಾಲ್ಭವನ ಪಾರ್ಕ್ ರೋಡಲ್ಲಿ ಅಲ್ಲಿವರೆಗೂ ಕೂಡ ಕೊಟ್ಟವ್ರೆ ಆದರೆ ಇಲ್ಲಿ ಲಿಖಿತವಾಗಿ ಬಂದರೆ ಹದಿನಾಲ್ಕು ಸಾವಿರ ವಿತ್ತು ಸೆಸ್ಸು ಸೇರಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗೆ ಇವರು ಇದನ್ನ ಕೊಟ್ಟಿರುವಂಥದ್ದು ಆ ಅರವತ್ತೈದು ಸಾವಿರ ರೂಪಾಯಿ ತಗೊಂಡು ಇವರು ಸರ್ಕಾರಕ್ಕೆ ವಂಚನೆ ಮಾಡಿ ಇಪ್ಪತ್ತು ನಾಲ್ಕು ಸಾವಿರ ರೂಪಾಯಿನ ಸರ್ಕಾರಕ್ಕೆ ಕಟ್ಟಿ ಈ ಮರಗಳನ್ನ ಕಡಿದು ಈ ಪರಿಸರನ ಹಾಳು ಮಾಡಬೇಕು ಅಂತ ಒಲ್ಟೀರ್ ವಿರುದ್ಧ ಜಯ ಕರ್ನಾಟಕ ಸಂಘಟನೆ ಮಂಗಳವಾರ ಬೆಳಿಗ್ಗೆ ಅರಣ್ಯ ಅಧಿಕಾರಿಗಳ ಕಚೇರಿ ಮುಂದೆ ನಾವು ದಣಿ ಕೊಡ್ತೀವಿ ಯಾವುದೇ ಕಾರಣಕ್ಕೂ ಎಂತ ಸಮಯದಲ್ಲೂ ಈ ಮರಣ ಕಡಿಯೋಕೆ ಬಿಡೋದಿಲ್ಲ ಇದು ಸತ್ಯ ಮಾತ್ರ ಜೀವ ಹೋಗ್ಲಿ ಅವನು ಇದು ಚಾಲೆಂಜ್ ಮಾಡ್ತಾನೆ ಯಾರು ಈ ಜಾಗದ ಓನರ್ ಚಾಲೆಂಜ್ ಮಾಡ್ತಾನೆ ನಾನು ಅವನು ಚಾಲೆಂಜ್ ಮಾಡಿ ಹೇಳ್ತೀನಿ ಮರಣ ಅವನು ಕಡಿಲಿ ಅದೇನಾಗುತ್ತೆ ನೋಡೇ ಬಿಡೋಣ ಇದು ಜಯ ಕರ್ನಾಟಕ ಸಂಘಟನೆ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ ನಾನು ವೈಯಕ್ತಿಕ ವಿಚಾರಗಳಿಲ್ಲ ಯಾವುದೇ ಒಬ್ಬ ವ್ಯಕ್ತಿ ಅವನ್ ಬದುಕಬೇಕು ಅವ್ರ ಮನೆ ಮಠ ಚೆನ್ನಾಗಿರ್ಬೇಕು ಅನ್ನೋ ವ್ಯಕ್ತಿ ಈ ಪ್ರಪಂಚದಲ್ಲಿ ಬೇಕಾಗಿಲ್ಲ ಇಂತ ಮರ ಒಂದಿದ್ರೆ ಸಾಕು ಅಂತ ವ್ಯಕ್ತಿಗಳು ಬೇಕಾಗಿಲ್ಲ ಉತ್ಸವ ಮೂರ್ತಿ ಈಗ ಕಾಳಿಕಂಬ ಟೆಂಪಲ್ ನಿಂದ ಹೊರಗಡೆ ಬಂದಿದೆ ದೇವಸ್ಥಾನದಿಂದ ನಮ್ಮ ಮಾತೆಯರು ಮಾತೆಯರು ಶ್ರೀ ಹನುಮನ ಉತ್ಸವ ಮೂರ್ತಿ ಹತ್ರ ಎಲ್ಲರೂ ಸೇರ್ಕೋಬೇಕು ಅಂತ ಮನವಿ ಮಾಡ್ತೇವೆ ಮೊದಲನೇದಾಗಿ ಜಿ ಇರುತ್ತೆ ಅದರ ನಂತರ ಮಾಧ್ಯಮದ ಸ್ನೇಹಿತರಿಗೆ ಒಂದು ವಾಹನ ಇರುತ್ತೆ ಅದರ ನಂತರ ಒಂದು ನಗರಿ ಇರುತ್ತೆ ನಂತರ ಶ್ರೀರಾಮ ನಂತರ ಹನುಮನ ಸುಗ್ರಹ ಇದೆ ದಯಮಾಡಿ ನಮ್ಮ ಕಾರ್ಯಕರ್ತರು ಎಲ್ರು ರಸ್ತೆ ಬದಿಲ್ ನಿಂತಿರುವಂತವ್ರು ಒಳಗಡೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕು ಯಾರು